ಬನ್ಸಿಲಾಲ್ ಸಣ್ಣ ಹಳ್ಳಿಯಲ್ಲಿ ತನ್ನ ಹೆಂಡತಿ ಸುರೇಖಾ ಜೊತೆಗೆ ವಾಸಿಸುತ್ತಿದ್ದನು. ಕೆಲಸ ಹುಡುಕುತ್ತಾ ಒಣಗಿದ ಮೇಲೆ ಬನ್ಸಿಲಾಲ್ ಮನೆಗೆ ತಿರುಗಿ ಬಂದನು. ಸುರೇಖಾ ಬನ್ಸಿಲಾಲ್ ಹೇಳಿದಳು.
ನಮ್ಮ ಮುಖದ ಮೇಲೆ ನಿನ್ನೆಗಿಂತಲೂ ನೋವು ತೋರಿದ್ದು, ಇವತ್ತೂ ಊಟವಿಲ್ಲದೆ ಹಗಲು ಕಳೆದಿದೆ. ಇನ್ನಷ್ಟು ಎಷ್ಟು ದಿನ ಹಸಿವಿನಿಂದ ಇರಬೇಕು? ನಾವು ಕೆಲಸಕ್ಕೆ ಹೋಗಿ ಬಂದೆಯಾ?
ನಮ್ಮ ನಷ್ಟೇನು? ನಮಗೆ ಕೆಲಸ ಸಿಗುತ್ತಿಲ್ಲ. ಹಳೆ ನೆರೆಹೊರೆಯ ಅಂಟಿ ನನ್ನನ್ನು ಆಹಾರ ಮಾಡಿ ತಿನ್ನಲು ಕರೆದುಕೊಂಡರು. ನಾನು ಅದ್ಭುತವಾದ ಪಲಿಂಕಿ ತಯಾರಿಸಿದ್ದೆ. ಅಂಟಿ ಹೇಳಿದಳು, ನೀನು ಕೂಡ ಹೇಗೆ ಅಡುಗೆ ಮಾಡಬೇಕು ಗೊತ್ತೇ?
ಹೀಗಾಗಿ ನನಗೆ ಮುಂದೇನು ನಡೆಯಿತು ಎಂದು ಹೇಳು.
ಮುಂದೇನು ಆಗಬೇಕು? ಅಂಟಿ ಸಂಜೆ ಸಮಯದಲ್ಲಿ ಸ್ವರ್ಗಕ್ಕೆ ಹೋಯಿತು, ಪೋಲೆಂಟಾ ತಿಂದ ಮೇಲೆ.
ಅಯ್ಯೋ ದೇವರೇ, ಯಾವ ರೀತಿ ಪೋಲೆಂಟಾ ಮಾಡ್ಕೊಂಡಿ? ಹಣ ಕೊಡೋದ ಬದಲು ಪೋಲೆಂಟಾ ಅಂಟಿ ಸ್ವರ್ಗಕ್ಕೆ ಹೋದ್ರು.
ನೀನು ತುಂಬಾ ನಗ್ತಿದ್ದೀಯಾ.
ನಾವು ಏಕೆ ನಗ್ಬೇಕು? ಮೊದಲು ಮನೆಗೆ ತಿನ್ನೋದು ಇಲ್ಲ, ಅದ್ರೇ ಅಲ್ಲ, ಕೆಲಸವೂ ಕಿಕ್ಕಿಯೇ ಇಲ್ಲ. ಕೇಳು, ನಾನು ಅರ್ಥಮಾಡಿಕೊಂಡೆ, ಹಳ್ಳಿಯಲ್ಲಿ ಏನೂ ಇಲ್ಲದಿದ್ದರೆ ನಾವು ನಮ್ಮ ನಗರಕ್ಕೆ ಹೋಗ್ಬೋಣ, ಅಲ್ಲಿ ಕೆಲಸ ಮಾಡ್ತೀವಿ, ಖುಷಿಯಾಗಿ ತಿಂತೀವಿ ಅಂದ್ರಿ.
ಸುರೇಖಾ, ನಿನ್ನ ಮಾತು ಗರಿಷ್ಠ ಆರಾಮದಾಯಕ ಅಂತ, ನಗರದಲ್ಲಿ ಖುಷಿಯಾಗಿ ತಿಂತೀವಿ ಅಂತ. ನೀನು ಎಷ್ಟೊಂದು ದೊಡ್ಡ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳು ಇದ್ದಾವೆ ಗೊತ್ತಾ? ಅಲ್ಲಿ ತುಂಬಾ ದುಬಾರಿ ಆಹಾರ ಮಾತ್ರ ಸಿಗುತ್ತೆ. ನಿನ್ನಾ ಮಾಡ್ತಿದ್ದೇನು? ನಮ್ಮ ಊರಲ್ಲಿ ರೆಸ್ಟೋರೆಂಟ್ ತೆಗೆಯೋಣ ಅಂದ್ರೆ ಏನು ಬೇಕೋ ಎಲ್ಲವೂ ಇದೆ. ಚೌಮೀನ್, ಬರ್ಗರ್, ಪಿಜ್ಜಾ ಎಲ್ಲವೂ ಸಿಗುತ್ತೆ.
ನಾವು ಯಾಕೆ ಹೀಗೆ ಮಾಡೋಲ್ಲ? ನೀವು ನನ್ಗೆ ಚೌಮಿನ್ ಬಗ್ಗೆ ಹೇಳಿದ್ದೀಯ ಅತ ರೈಟ್, ಪಿಜ್ಜಾ ಬಗ್ಗೆ ಕೂಡ ಗೊತ್ತಿದೆ. ಊರಿನಲ್ಲಿ ರೆಸ್ಟೋರೆಂಟ್ ಬಂದ್ರೆ ಜನರು ತುಂಬಾ ಖುಷಿ ಆಗ್ತಾರೆ, ಅಲ್ಲಿ ಚೌಮಿನ್, ಬರ್ಗರ್ ತಿನ್ನೋ ಅವಕಾಶ ಸಿಗುತ್ತೆ.
ಅದ್ರೆ ಊರಿನ ರೆಸ್ಟೋರೆಂಟ್ ತೆಗೆಯೋಕೆ ಹಣ ಎಲ್ಲಿಂದ ಬರುವುದು?
ನೀನು ಹೇಗೆ ಅಷ್ಟೊಂದು ಹೊಂಗಾರ ಮಾಡ್ತೀಯ? ನನ್ನ ಕಿವಿಗಳನ್ನು ಈಗ ಮಾರ್ತೀವಿ, ಅಲ್ಲಿ ಹಣ ಬನ್ನೆ, ನಂತರ ಊರಲ್ಲಿ ರೆಸ್ಟೋರೆಂಟ್ ತೆರೆಯೋಣ. ಕೆಲಸ ಆರಂಭವಾದಾಗ ನೋಡ್ತೀವಿ.
ಅದೇ ದಿನ ಬನ್ಸಿಲಾಲ್ ಸೇಲ್ಸ್ ಸುರೇಖಾ ಇಯರಿಂಗ್ಗಳನ್ನು ಮಾರ್ತು ಒಂದು ಸಣ್ಣ ರೆಸ್ಟೋರೆಂಟ್ ತೆರೆಯುತ್ತಾನೆ. ಅಲ್ಲಿಗೆ ಸುಂದರ ಅಲಂಕಾರ ಬಿಟ್ಟಿದ್ದಾನೆ, ಹೊಸ ಮೇಜು ಕುರ್ಚಿಗಳನ್ನು ಹಾಕಿದ್ದಾನೆ. ಗ್ರಾಮಸ್ಥರು ತಮ್ಮ ಹಳ್ಳಿಯಲ್ಲಿ ಇಂಥ ಸುಂದರ ರೆಸ್ಟೋರೆಂಟ್ ನೋಡಿ ತುಂಬಾ ಖುಷಿಪಟ್ಟಿದ್ದಾರೆ.
ಬಂಸಿಲಾಲ್, ನಿನ್ನದು ಧಾಬಾ ತೆರೆದಂತಲ್ಲ. ಅಣ್ಣ, ಇದು ಧಾಬಾ ಇಲ್ಲ, ನಗರಗಳಲ್ಲಿರುವಂತಹ ರೆಸ್ಟೋರೆಂಟ್ ಹೋಲಿದ್ದು. ಅಯ್ಯೋ ಬಂಸಿಲಾಲ್ ಅಣ್ಣ, ಇದು ತುಂಬಾ ಚೆನ್ನಾಗಿದೆ. ನಾನು ಈಗಲೇ ನನ್ನ ಹೆಂಡತಿಯನ್ನು ತೆಗೆದುಕೊಂಡು ಬರುತ್ತಿದ್ದೇನೆ. ಅವಳು ನಗರಕ್ಕೆ ಹೋಗಿ ಇಂಥ ರೆಸ್ಟೋರೆಂಟ್ನಲ್ಲಿ ಊಟ ಮಾಡೋದು ತುಂಬಾ ಇಷ್ಟಪಡುತ್ತಾಳೆ. ಈಗ ಅದು ರೆಸ್ಟೋರೆಂಟ್ ಆಗಿದೆ. ನಮ್ಮ ಹಳ್ಳಿಯಲ್ಲಿ ಜಡ್ಜ್ ರೆಸ್ಟೋರೆಂಟ್ ತೆರೆದರು. ನಾನು ಅವಳಿಗೆ ಅಲ್ಲಿ ಸಿಟ್ ಮಾಡಿಸುತ್ತೇನೆ, ಪಿಜ್ಜಾ, ಬರ್ಗರ್ ಕೊಡುತ್ತೇನೆ.
ಎಲ್ಲವೂ ಕ್ಷಣಗಣನೆಗೆ ಸಿದ್ಧ. ಬಂಸಿಲಾಲ್ ರೆಸ್ಟೋರೆಂಟ್ ಜನರಿಂದ ತುಂಬಿತ್ತು. ಬಂಸಿಲಾಲ್ ರೆಸ್ಟೋರೆಂಟ್ ಮುಂದೆ ಜಮುನಾದಾಸ್ ಡಾಬಾ ಇತ್ತು. ರೆಸ್ಟೋರೆಂಟ್ ತೆರೆದ ಮೇಲೆ ಹಳ್ಳಿಯ ಎಲ್ಲಾ ಜನರು ಡಾಬಾ ಬದಲು ಆ ರೆಸ್ಟೋರೆಂಟ್ಗೆ ಹೋಗಲು ಶುರು ಮಾಡಿದರು.
ಈ ಬಂಸಿಲಾಲ್ ರೆಸ್ಟೋರೆಂಟ್ ಒಂದು ಡಾಬಾ ತರ ಮಾಡಿದೆ. ಒಮ್ಮೆ ನೋಡಿದ್ರೆ ಅಲ್ಲಿ ಸಮುದಾಯ ಊಟ ನಡೆಯುತ್ತಿರುವಂತಿದೆ.
ಕೆಲವು ದಿನಗಳು ಕಳೆದವು. ಬನ್ಸಿಲಾಲ್ ರೆಸ್ಟೋರೆಂಟ್ ತೆರೆದಿದ್ದು ಅದರ ಸುದ್ದಿ ದೂರದ ಕಡೆಗೂ ಹರಡಿತು. ಗ್ರಾಮಗಳ ಜನರು ಬೇರೆ ಊರಿನಿಂದ ಬನ್ಸಿ ಲಾಲರ ರೆಸ್ಟೋರೆಂಟ್ಗೆ ಭೇಟಿ ಹಾಕ್ತಿದ್ದಾರೆ. ಬನ್ಸಿ ಲಾಲರ ಮತ್ತು ಅವನ ಹೆಂಡತಿ ಸುರೇಖ ಇಬ್ಬರೂ ರೆಸ್ಟೋರೆಂಟ್ನಲ್ಲಿ ಒಟ್ಟಾಗಿ ಕೆಲಸ ಮಾಡ್ತಿದ್ದರು. ಇಬ್ಬರೂ ಕಠಿಣ ಪರಿಶ್ರಮದಿಂದ ಕೆಲ ದಿನಗಳಲ್ಲಿ ಶ್ರೀಮಂತರಾಗಿ ಹೊಸ ಮನೆ ಮತ್ತು ಹೊಸ ಕಾರು ಖರೀದಿಸಿದ್ದರು. ಅದೇ ದಿನ ಜಮುನಾ ದಾಸ್ ಅವರ ಆಬಾ ಮುಚ್ಚಿತು. ಒಂದು ದಿನ ಗಂಗಾ ಅವರು ತನ್ನ ಕೈಯಲ್ಲಿ ಒಂದು ಟೊಂಕು ಹಿಡಿದು ಅವನು ತನ್ನ ಗಂಡನಿಗೆ ತೋರಿಸುತ್ತಾ,
ಸುರೇಖಾ ರೆಸ್ಟೋರೆಂಟ್ ತೆರೆಯಲಾಗಿದ್ದು, ನಾವು ರಸ್ತೆ ಮೇಲೆ ಬಂದಿದ್ದೇವೆ. ಈ ಕಾರುಗಳ ಮಾಲೀಕರು ಈಗ ಶ್ರೀಮಂತರಾಗುತ್ತಿದ್ದಾರೆ. ಇಷ್ಟು ಕೆಲಸ ಸಾಕಷ್ಟಿದೆ. ಇಂದು ರಾತ್ರಿ ಜನರು ತಮ್ಮ ರೆಸ್ಟೋರೆಂಟ್ ಬಿಟ್ಟು ಹೋಗುತ್ತಿದ್ದಂತೆ ನಾವು ಎರಡರೂ ಹೋಗಿ ಏನೋ ವಾಹನವನಲ್ಲಿ ಸ್ನೇಕ್ ಅನ್ನು ಗುಪ್ತವಾಗಿ ತೆಗೆದುಹಾಕಬೇಕು.
ಆಗ ಏನಾಯಿತು ಎಂದರೆ, ಪ್ರತಿದಿನ ರಾತ್ರಿ ಗಂಗಾ ಮತ್ತು ಯಮುನಾ ದಾಸ್ ಬಂಸಿಲಾಲ್ ರೆಸ್ಟೋರೆಂಟ್ಗೆ ಹೋಗುತ್ತಿದ್ದರು. ಸರ್ಪವನ್ನು ಗುಪ್ತವಾಗಿ ಬಿಡುಗಡೆ ಮಾಡಿದಾಗ ಅದು ಯಮುನಾ ದಾಸನ್ನು ಕಚ್ಚಿತು.
ಅಯ್ಯೋ ದೇವರೇ, ಸರ್ಪ ನನ್ನನ್ನು ಕಚ್ಚಿತು. ಅಯ್ಯೋ ದೇವರೇ, ಸರ್ಪ ನನ್ನನ್ನು ಕಚ್ಚಿತು.
ಬಂಸಿಲಾಲ್, ದಯವಿಟ್ಟು ನನ್ನ ಗಂಡನನ್ನು ಉಳಿಸು, ಇಲ್ಲದಿದ್ದರೆ ಅವನು ಸತ್ತಿ ಹೋಗುತ್ತಾನೆ.
ಬಂಸಿಲಾಲ್ ತಕ್ಷಣ ಯಮುನಾ ದಾಸನ್ನು ಕಾರಿನಲ್ಲಿ ಹೊತ್ತು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿಸಿದರು. ಕೆಲವು ದಿನಗಳಲ್ಲಿ ಜಮುನಾದಾಸ್ ಸಂಪೂರ್ಣವಾಗಿ ಗುಣಮುಖನಾಗುತ್ತಾನೆ. ಬನ್ಸಿಲಾಲ್ ಜಮುನಾದಾಸ್ ಕಾರಿನ ಬಳಿ ಹೋಗುತ್ತಾನೆ. ಜಮುನಾದಾಸ್ ಕಾರಿನಿಂದ ಹೊರಬಂದ ಕೂಡಲೇ ಅವನು ಮತ್ತು ಅವನ ಹೆಂಡತಿ ಗಂಗಾ ಬನ್ಸಿಲಾಲಿನ ಕಾಲುಗಳಿಗೆ ಬೀಳುತ್ತಾರೆ ಮತ್ತು ಕ್ಷಮೆ ಕೋರುತ್ತಾರೆ. ಜಮುನಾದಾಸ್ ಈ ರೀತಿಯಾಗಿ ಕ್ಷಮೆ ಕೇಳುತ್ತಿರುವಾಗ ಬಳಿಯೇ ನಿಂತ ಗ್ರಾಮಸ್ಥರು ಹೇಳುತ್ತಾರೆ,
ನೀವು ಬಂಸಿಲಾಲಿಗೆ ಕ್ಷಮೆ ಕೇಳಬಾರದಿತ್ತು, ಬದಲಿಗೆ ಧನ್ಯವಾದ ಹೇಳಬೇಕು. ನೀವು ಸರಿಯಾಗಿದ್ದೀರಾ ಧನ್ಯಾಭಾಯ್. ನಾನು ಕ್ಷಮೆಯಾಚಿಸುತ್ತಿದ್ದೇನೆ, ಏಕೆಂದರೆ ನನ್ನ ಹೆಂಡತಿ ಮತ್ತು ನಾನು ಒಟ್ಟಿಗೆ ಬಂಸಿಲಾಲು ಮತ್ತು ಸುರೇಖಾಳನ್ನು ಕೊಲ್ಲಲು ಯೋಚಿಸಿದ್ದೆವು. ಆದರೆ ನೋಡಿದ್ರೆ ಹೆಣಸು ಬಗೆದಂತೆಯೇ ಇದೆ.
ಬಂಸಿಲಾಲ್ ಗ್ರಾಮದಲ್ಲೊಂದು ರೆಸ್ಟೋರೆಂಟ್ ತೆರೆಯುತ್ತಿದ್ದ. ನಮ್ಮ ಢಾಬಿ ಮುಚ್ಚಿ ಇದ್ದು, ಇಂದು ಬಂಸಿಲಾಲ್ ಮತ್ತು ಸುರೇಖಾ ಶ್ರೀಮಂತರಾಗಿದ್ದು. ಬಂಸಿಲಾಲ್ ಮತ್ತು ಸುರೇಖ ಅವರನ್ನು ಕೊಲ್ಲಬೇಕು ಅಂತ ಇಚ್ಛಿಸಿದ್ದೆವು. ಆದರೆ ಬಂಸಿಲಾಲ್ ನನ್ನ ಗಂಡನ ಜೀವ ಉಳಿಸಿದ್ದಾನೆ. ಅವನು ನಮಗೆ ದೊಡ್ಡ ಸಹಾಯ ಮಾಡಿದ್ದಾನೆ.
ಜಮನಾ ದಾಸ್ ಭಯ್ಯಾ ಬಂಸಿಲಾಲ್ ಮತ್ತು ಸುರೇಖ ರೆಸ್ಟೋರೆಂಟ್ ಅವರ ಕಠಿಣ ಶ್ರಮ ಮತ್ತು ಪೂರ್ಣ ನಿಷ್ಠೆಯಿಂದ ಪ್ರಸಿದ್ಧವಾಗಿದೆ. ನೀನು ನಿನ್ನ ಅಪರಾಧವನ್ನು ಒಪ್ಪಿಕೊಂಡು ನಿನ್ನ ಕ್ರಮಗಳನ್ನು ವಿಷಾದಿಸುತ್ತಿದ್ದೀಯಾ, ಇದು ದೊಡ್ಡ ವಿಷಯ. ಜಮನಾ ದಾಸ್ ಭಯ್ಯಾ, ನಿನ್ನ ಧಾಬಾ ಮುಚ್ಚಲ್ಪಟ್ಟಿದ್ದು ನಾವು ತುಂಬಾ ದುಃಖಪಡುತ್ತೇವೆ. ನಾವು ನಿನ್ನನ್ನು ಕ್ಷಮಿಸಿದ್ದೇವೆ.
ಬನ್ಸಿಲಾಲ್ ಜಮುನಾದಾಸ್ ಮಾತ್ರವಲ್ಲದೆ ಇನ್ನೂ ಒಬ್ಬರನ್ನು ಹೇರಿಸಿಕೊಂಡು ಹಿಮ್ ಅವನ ರೆಸ್ಟೋರೆಂಟ್ನಲ್ಲಿ ಕುಳಿತಿದ್ದ. ಊರಿನ ಜನರು ಬನ್ಸಿಲಾಲ್ ಮೇಲೆ ಒತ್ತಡ ಹಾಕ್ತಿದ್ದರು. ಕೆಲ ದಿನಗಳಲ್ಲೇ ಬನ್ಸಿಲಾಲ್ ರೆಸ್ಟೋರೆಂಟ್ ತುಂಬಾ ಪ್ರಸಿದ್ಧಿಯಾಯಿತು. ನಗರದಿಂದ ಜನರು ಬರುತ್ತಿದ್ದರು. ಊರಿನಲ್ಲಿ ನಿರ್ಮಿಸಿದ ಆ ರೆಸ್ಟೋರೆಂಟ್ ನೋಡಲು, ಅಲ್ಲಿ ಊಟ ಮಾಡಿ, ಆ ಸುಂದರ ರೆಸ್ಟೋರೆಂಟ್ಗಳ ವಿಡಿಯೋಗಳನ್ನು ತಯಾರಿಸಿಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಳ್ಳುತ್ತಿದ್ದರು.